Kamal Haasan ಅವರ ಅಭಿನಯಿಸಿರುವಂತಹ thug life ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಆಗುತ್ತಾ ಇಲ್ವಾ, ಅವ್ರು ಕ್ಷಮೆ ಕೇಳ್ತಾರಾ ಇಲ್ವಾ? ಸದ್ಯ ಈ ಪ್ರಶ್ನೆ ಈಗ ಎಲ್ರಿಗೂ ಕಾಡ್ತಿರುವಂಥದ್ದು. ಈ ಕುರಿತು ಮಾತನಾಡೋದಕ್ಕೆ ಫಿಲ್ಮ್ ಚೇಂಬರ್ ಮಾಜಿ ಅಧ್ಯಕ್ಷರು Sa Ra Govindu ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಸರ್, ಈಗಾಗಲೇ ಈ ಬೆಳವಣಿಗೆ ತುಂಬಾ ದಿನಗಳಿಂದ ಬರ್ತಿರುವಂಥದ್ದು, ಆದ್ರೆ ಬೇರೆ ರೀತಿ ತಿರುವನ್ನ ಪಡೆದುಕೊಂಡಿರುವಂಥದ್ದು. ಬಟ್ ಏನು ಏನು ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಏನ್ ಬರ್ತಾ ಇದೆ ರಿಯಾಕ್ಷನ್ ಅಂತ?
ನೋಡಿ, ಈಗಾಗಲೇ ನಾವು ಹಲವಾರು ಸಭೆಗಳನ್ನು ಮಾಡಿದ್ದೀವಿ. ಆ ಸಭೆಗಳಿಗೆ ಆ ಚಿತ್ರದ ಹಂಚಿಕೆದಾರರನ್ನು ಕರೆಸಿದ್ದೀವಿ, ವೆಂಕಟೇಶ್ ಅಂತ ಹೇಳ್ಬಿಟ್ಟು. ಅವ್ರಿಗೂ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ನಾಳೆ ದಿನ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದನ್ನು ನಾವೇ ಅನುಭವಿಸ್ಬೇಕಾಗುತ್ತೆ. ಯಾಕೆಂದರೆ ಕನ್ನಡ ಪರ ಹೋರಾಟಗಾರರು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ನನ್ನಿಂದ ಹಿಡಿದು ನೀವು ಈ ಕೂಡಲೇ ಶ kamal haasan ಅವ್ರನ್ನ ಸಂಪರ್ಕ ಮಾಡಿ, ಅದು ಏನು ನಿಮ್ಮ ಚಿತ್ರ ಬಿಡುಗಡೆಗೆ ಯಾವ ರೀತಿ ಅವರು ಸಹಕರಿಸ್ತಾರೆ ಅನ್ನೋದನ್ನು ನೀವು ಮಾತನಾಡಿ ನಮಗೆ ತಿಳಿಸಿ. ಅವರು ಕ್ಷಮೆ ಕೇಳದೆ ಹೋದರೆ ಯಾವುದೇ ಕಾರಣದಲ್ಲೂ ಪಿಕ್ಚರ್ ಬಿಡುಗಡೆ ಆಗೋದಕ್ಕೆ ಚಲನಚಿತ್ರ ವಾಣಿಜ್ಯ ಮಂಡಳಿನೂ ಒಪ್ಕೊಳ್ಳೋದಿಲ್ಲ, ಪ್ರದರ್ಶಕರು ಒಪ್ಕೊಳ್ಳೋದಿಲ್ಲ, ಕರ್ನಾಟಕದ ಕನ್ನಡ ಪರ ಹೋರಾಟಗಾರರು ಯಾರೂ ಕೂಡ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ಬೇಷರತ್ತಾಗಿ ಕ್ಷಮೆ ಕೇಳಿದ್ರೆ ಅದಕ್ಕೆ ಏನಾದರೂ ಒಂದು ಗೌರವವನ್ನು ನಾವು ಕೊಡ್ಬೋದು. ಅವ್ರು ಯಾವುದಕ್ಕೂ ನಾವು ಸ್ಪಂದಿಸಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಹಾಗೆ ಆಗುತ್ತೆ. ಕರ್ನಾಟಕದಲ್ಲಿ ಆ ಒಂದು ಚಿತ್ರವನ್ನು ನಿಷೇಧ ಮಾಡಲೇಬೇಕಾಗಿದೆ, ಅದು ಕನ್ನಡಿಗರ ಹಕ್ಕು.
ಸರ್, ಅಂತ ಸೋನು ನಿಗಮ್ ಅವರು ತಮ್ಮ ಅಹಂಕಾರವನ್ನ ಬಿಟ್ಟು ಅವ್ರು ಹೇಳಿದ್ರು ಸ್ವತಃ, ನನ್ನ ಅಹಂಕಾರ ಬಿಟ್ಬಿಟ್ಟು ನಾನು ಕ್ಷಮೆಯನ್ನ ಕ್ಯಾ ಯಾಚಿಸ್ತಿದ್ದೀನಿ, ಕರ್ನಾಟಕಕ್ಕೆ ಕ್ಷಮ ಕ್ಷಮೆಯನ್ನ ಕೋರ್ತಿದ್ದೀನಿ ಅನ್ನುವಂಥದ್ದನ್ನ ಅವ್ರು ಹೇಳಿದ್ರು. ಆದ್ರೆ kamal haasan ಅವರ ವಿಚಾರದಲ್ಲಿ ಯಾಕೆ ಆಗ್ತಿಲ್ಲ, ಅವ್ರು ಯಾಕೆ ಕ್ಷಮೆ ಕೇಳ್ತಿಲ್ಲ ಅನ್ನುವಂಥದ್ದು?
ನೋಡಿ, ಸೋನು ನಿಗಮು ಕ್ಷಮೆ ಕೇಳಿ ದೊಡ್ಡ ಮನುಷ್ಯ ಅನ್ಸ್ಕೊಂಡ, ದೊಡ್ಡವನಾದ. ನಾವಿನ್ನು ಇವ್ರನ್ನೇನು ಕೇಳ್ತಾ ಇದ್ದೀವಿ? ನೀವು ಕ್ಷಮೆ ಕೇಳಿ ಒಂದು ಸಾರಿ ನಿಮಗೆ ಒಂದು ಒಂದು ಅವಕಾಶ ಇದೆ ಅಂತ ಹೇಳ್ಬಿಟ್ಟು ಹೇಳ್ದು ಅವರು ಉದ್ದಟತನ ತೋರಿಸಿದ್ರೆ, ಯಾಕೆಂತ ಹೇಳಿದ್ರೆ ಒಬ್ಬ ಪ್ರಬುದ್ಧವಾದಂಥ ನಟ ಇರ್ಬೋದು, ಆದರೆ ಕರ್ನಾಟಕದಲ್ಲಿ ಕನ್ನಡಕ್ಕೆ ಅವಮಾನ ಮಾಡಿದಾಗ ಕನ್ನಡಿಗರು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನೀವೇನು ಮೊಂಡಾಗಿ ನಾನು ಕ್ಷಮೆ ಕೇಳೋದೇ ಇಲ್ಲ ಅಂತ ಹೇಳ್ತಾ ಇದ್ದೀರೋ ಹಾಗೆ ನಾವು ಹೇಳ್ತಾ ಇದ್ದೀವಿ, ಯಾವುದೇ ಕಾರಣದಲ್ಲೂ kamal haasan ಚಿತ್ರ ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡಬಾರ್ದು ಅನ್ನೋ ಒಂದು ತೀರ್ಮಾನಕ್ಕೆ ನಾವು ಬರಲೇಬೇಕಾಗುತ್ತೆ. ಈಗಾಗಲೇ ಬಂದಿದ್ದೀವಿ. ಯಾಕೆಂತ ಹೇಳಿದ್ರೆ ಇವತ್ತು ಸೋಮವಾರ ಒಂದು ಅಂತಿಮ ಗಡುವನ್ನು ಕೊಟ್ಟಿದ್ದರು. ಇವತ್ತು ಸಾಯಂಕಾಲದೊಳಗೆ ಅವರು ಯಾರ್ದೋ ಒಂದು ತೀರ್ಮಾನಕ್ಕೆ ಬರಬೇಕು, ಬರ್ತಾರೆ ಅಂತ ಹಂಚಿಕೆದಾರರು ಹೇಳ್ತಾ ಇದ್ದಾರೆ. ಅವ್ರ ಮಾತಿನಲ್ಲಿ ನಂಬಿಕೆ ಇದೆ. ನೋಡೋಣ, ಬಂದು ಬೇಷರತ್ತಾಗಿ ಕ್ಷಮೆ ಕೇಳಿದ್ರೆ ಅವಕಾಶ ಇದೆ, ಇಲ್ಲ ಅಂದರೆ ಖಂಡಿತವಾಗಿ ನಾ ಬಿಟ್ಟರು ಕನ್ನಡ ಪರ ಹೋರಾಟಗಾರರು ಬಿಡೋದಿಲ್ಲ.
ಸರ್, ಎಲ್ಲೋ ಒಂದ್ ಕಡೆ ಅವ್ರಿಗೆ ಏನಾದ್ರೂ ಒತ್ತಡ ಇದೆಯಾ ಕ್ಷಮೆ ಕೇಳಬಾರ್ದು ಅನ್ನುವಂಥದ್ದು?
ನೋಡಿ, ಇಲ್ಲಿ ಹೆಂಗೆ ನಮ್ಮ ಮೇಲೆ ಒತ್ತಡ, ಕರ್ನಾಟಕದ ಕನ್ನಡಿಗರು ಒತ್ತಡವನ್ನು ಹೇಳ್ತಾ ಇದ್ದಾರೋ ಕ್ಷಮಾಪಣೆ ಕೇಳಬೇಕು ಅಂತ ಹೇಳ್ಬಿಟ್ಟು, ಹಾಗೆ ನನಗೆ ಬಂದಿರೋ ಒಂದು ಮಾಹಿತಿ ಪ್ರಕಾರ ಅಲ್ಲಿಯ ಜನ ಕೂಡ ಯಾವುದೇ ಕಾರಣದಲ್ಲೂ ಕರ್ನಾಟಕದಲ್ಲಿ ಕನ್ನಡಿಗರ ಕ್ಷಮೆ ಕೇಳಬಾರ್ದು ಅಂತ ಒತ್ತಡವನ್ನು ಅವರ ಮೇಲೆ ಹೇರ್ತಾ ಇದ್ದಾರೆ ಅಂತ ನನಗೆ ಬಂದಂಥ ಮಾಹಿತಿ. ನೋಡೋಣ, ಅವರು ಕರ್ನಾಟಕದ ಕನ್ನಡಿಗರ ಕ್ಷಮೆ ಕೇಳ್ತಾರ ಇಲ್ಲ ತಮಿಳುನಾಡಿನ ಜನದ ಪರವಾಗಿ ನಿಂತ್ಕೊಳ್ತಾರೆ. ಯಾಕೆಂತ ಹೇಳಿದ್ರೆ ಅವ್ರಿಗೆ ಆ ಒತ್ತಡ ಬಂದಮೇಲೆ ಅವ್ರ ಜೊತೆಯಲ್ಲೇ ನಿಲ್ಲಬೇಕು. ಅಲ್ಲಿಗೆ ಅಂತಿಮವಾದಂಥ ಏನು ನಿರ್ಧಾರ ಆಗುತ್ತೆ, kamal haasan ಚಿತ್ರ ಬಿಡುಗಡೆ ಆಗೋದಿಲ್ಲ ಕರ್ನಾಟಕದಲ್ಲಿ.
ಸೊ ಈ ರೀತಿ ಆದಮೇಲೆ ಒಂದಷ್ಟು ಚರ್ಚೆ ಕೂಡ ಬರಬಹುದು ಸರ್. ಯಾವ ಥರ ಅಂದರೆ, ಈಗ ನಮ್ಮ ತಮಿಳು ಸಿನಿಮಾವನ್ನ ಕರ್ನಾಟಕದಲ್ಲಿ ರಿಲೀಸ್ ಮಾಡಲ್ಲ ಅಂದರೆ ನೆಕ್ಸ್ಟ್ ಕನ್ನಡ ಸಿನಿಮಾಗಳನ್ನು ತಮಿಳ್ನಾಡಲ್ಲಿ ರಿಲೀಸ್ ಮಾಡೋದು ಬೇಡ ಅನ್ನುವಂಥ ನಿಲುವು ಅವ್ರು ತೆಗೆದುಕೊಳ್ಬಹುದಲ್ವಾ?
ಅಲ್ಲ, ಅದು ಖಂಡಿತ ಆಗುತ್ತೆ, ಅದು ಖಂಡಿತ ಮಾಡ್ತಾರೆ. ಅದನ್ನೇ ನಾವು ಚರ್ಚೆ ಮಾಡಬೇಕಾಗಿಲ್ಲ. ಯಾಕೆ ಯಾವಾಗ ಅವ್ರ ಚಿತ್ರ ನಿಲ್ಲಿಸಿದ್ವೋ ಆಗ ನಮ್ಮ ಕನ್ನಡ ಚಿತ್ರನೂ ಅವರು ನಿಲ್ಲಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆ ತೀರ್ಮಾನನೇ ಅವ್ರು ತಗೊಂಡ್ರೆ ಮುಂದಿನ ದಿನಗಳಲ್ಲಿ ನಾವು ಇನ್ನೊಂದು ತೀರ್ಮಾನಕ್ಕೆ ಬರಬೇಕಾಗುತ್ತೆ. ಕರ್ನಾಟಕದಲ್ಲಿ ಕನ್ನಡ ಚಿತ್ರಗಳಿಗೆ ಆದ್ಯತೆ ಹೊರತು ಪರಭಾಷೆ ಚಿತ್ರಗಳನ್ನ ನಾವು ಬಿಡುಗಡೆ ಮಾಡಲ್ಲ ಅಂತ ಹೇಳ್ತೀವಿ. ಯಾವಾಗ ಕನ್ನಡ ಪಿಕ್ಚರಲ್ಲಿ ನಾವು ಯಾವುದು ಯಾರ ಪಿಕ್ಚರ್ ಹೇಳ್ತಾ ಇದ್ದೀವಿ, ನಾವು ಕಮಲ್ ಹಾಸನ್ದು ಒಂದು ಪಿಕ್ಚರು ಆ ಕ್ಷಮೆ ಕೇಳಬೇಕು, ಬೇರೆ ಚಿತ್ರಗಳಿಗೆ ತೊಂದರೆ ಇಲ್ಲ. ಹಾಗಂತ ನಮ್ಮ ನಟರು ಯಾರೂ ಮಾಡಿಲ್ವಲ್ಲ. ನಮ್ಮ ನಟರು ನಮ್ಮ ನಟರು ಯಾರೇ ಆಗಿರಲಿ, ಇವಾಗ ಪ್ಯಾನ್ ಇಂಡಿಯಾದಲ್ಲಿ ಮಾಡುವಂಥ ನಟರು ಯಾರಾದರೂ ಹೇಳಿದಾರ ತಮಿಳ್ನಾಡು ಪರವಾಗಿ ಟೀಕೆ ಮಾಡಿದಾರ, ಆ ಭಾಷೆ ಬಗ್ಗೆ ಟೀಕೆ ಮಾಡಿದಾರ? ಆ ಪಿಕ್ಚರ್ ನಿಮಗೆ ಹೆಂಗೆ ನಿಲ್ಲಿಸ್ತೀರಾ ನೀವು? ಯಾವ ಆಧಾರದ ಮೇಲೆ ನಿಲ್ಲಿಸ್ತೀರಾ? ಏನಾದರೂ ನೀವು ಅದೇ ತೀರ್ಮಾನ ತೊಗೊಂಡ್ರೆ ನಾವು ಬೇರೆ ತೀರ್ಮಾನ ತಗೋಬೇಕಾಗುತ್ತೆ. ಕರ್ನಾಟಕದಲ್ಲಿ ಯಾವುದೇ ತಮಿಳು ಚಿತ್ರ ಪ್ರದರ್ಶನ ಮಾಡೋಕ್ಕೆ ಬಿಡಲ್ಲ ಅಂತ ಇದು ಹಿಂದೆ ಆಗಿತ್ತು. ಅದು ಮತ್ತೆ ಪುನರ್ಜೀವ ಪಡೆಯೋದಕ್ಕೆ ಅವಕಾಶ ಇದೆ. ಅದನ್ನು ಅಲ್ಲಿ ಜನ ತೀರ್ಮಾನ.
Thank you thank you so much sir. So ಇದಿಷ್ಟು Sa Ra Govindu ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.